ಹಾಯ್ ಫ್ರೆಂಡ್ಸ್, ಎಲ್ರಿಗೂ good evening. Welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವೆಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ ನೋಡಿರಿ. ಈವ್ನಿಂಗ್ ಟೈಮ್ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಎಲ್ಲರೂ ಎಲ್ಲಿ ಹೊರಟಿವಿ ಅನ್ನೋದನ್ನ ನಿಮ್ಗೆ ವಿಡಿಯೋದೊಳಗೆ ಶೇರ್ ಮಾಡ್ಕೋತೀನಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ನೋಡಿರಿ, ಎಲ್ಲರೂ ಇಲ್ಲಿ ಗಾಡಿ ಒಳಗೆ ಇದ್ದೀವಿ. ನಮ್ಮ ಮಗಳ ಊರಿಗೆ ಹೊರಟಿವಿ, ಅಂದರೆ ನಿಡಗುಂದಿಗೆ ಹೊರಟಿವಿ ನೋಡ್ರಿ ನಾವು.
ನಾವೆಲ್ಲ ಯಾರು?
ಹಾಯ್.
ಬಾಯ್ ಬಾಯ್ ಬಾಯ್.
ಬಾಯ ಬರೋದು ಈಗ ಬಂದೀವಿ, ಈಗ ಬಂದೀವಿ.
ಅವ್ವ ಕಿರೀಟ ಒಂಡಳಕಿ ಕೈಯಾಗ ಮನಿ
ಕೊಡು.
ಆಕಿ ಮನಿ ಚಾವಿ ಬಿತ್ತು.
ನೋಡ್ರಿ, ಈಗ ಮಗಳ ಮನೆಯಲ್ಲೇ ಇದ್ದೀವಿ. ನಮ್ಮ ಮಗಳು ನೋಡ್ರಿ ಎಲ್ರಿಗೂ ನೀರು ತಂದು ಕೊಡ್ಲಿಕ್ಕತ್ತಾಳ. ಮೊದಲನೇದಾಗಿ ರಥಸಪ್ತಮಿಯ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಇವತ್ತು ರಥಸಪ್ತಮಿ ಅದ, ಆದ್ದರಿಂದ ಮೊಮ್ಮಗಳಿಗೆ ಇವತ್ತು ಹಣ್ಣು ಎರೆಯುವ ಕಾರ್ಯಕ್ರಮ ಇಟ್ಕೊಂಡಾರ. ಹೀಗಾಗಿ ಅವ್ರ ಮನೆಗೆ ಬಂದೀವಿ. ಎಲ್ಲ ಡೆಕೋರೇಷನ್ ಅದು ತುಂಬ ಚೆನ್ನಾಗಿ ಮಾಡ್ಯಾರ ನೋಡ್ರಿ. ಬರ್ರಿ, ಯಾವ ಥರ ಅದನ್ನು ಸೆಲೆಬ್ರೇಷನ್ ಮಾಡ್ತಾರೆ ನೋಡೋಣ. ಹಾಗೆ ನೋಡ್ರಿ, pranavi, ಪ್ರಗತಿ ಅವ್ರ ತಂಗಿದೆಲ್ಲ ಹಣ್ಣು ಎರೆಯೋ ಕಾರ್ಯಕ್ರಮಕ್ಕೆ ತಾವು ಬರ್ತೀವಿ ಅಂತೇಳಿ ಬಂದರು. ಹಾಗೆ ನಮ್ಮ ಅಣ್ಣನ ಮಕ್ಕಳು, ನಾವು ಎಲ್ಲರೂ ಫ್ಯಾಮ್ಲಿ ಸಮೇತ ಬಂದೀವಿ. ಅವರು ರೆಡಿ ಮಾಡ್ಲಿಕ್ಕತ್ತಾರ ಈಗ ನೋಡ್ರಿ. ನಮ್ಮ ಇಬ್ಬರು ವೈನಿ ಅದಾರು, ಅಲ್ಲಿಂದ ನಮ್ಮ ಸಿಸ್ಟರು, ಅಲ್ಲಿಂದ ವೈನಿ ಮಕ್ಕಳು, ಹಾಗೆ ನನ್ನ ಮಕ್ಕಳು ಎಲ್ಲರೂ ಬಂದಾರ. 5 ಥರ ಹಣ್ಣು ಇರ್ತದೆ ನೋಡ್ರಿ. 5 ಥರ ಹಣ್ಣು, ಚಾಕ್ಲೇಟ್, ಅಲ್ಲಿಂದ ಚುನ್ಮರೆ, ಬೆಳ್ಳಿ ಬಟ್ಲೊಳಗೆ ಮಗುವಿಗೆ ಹೊಸ ಬಟ್ಟೆ ಹಾಕಿ ಎರಿತಾರೆ ನೋಡ್ರಿ. ತುಂಬ ಚೆನ್ನಾಗಿರ್ತದೆ. ಹಾಗೆ ಕರಿ ಹರಿಯೋದಂತಾರಲ್ಲ, ಅಂದ್ರೆ ಕರಿ ದಿವಸ ಇದನ್ನು ಮಾಡ್ತಾರೆ. ಮೊದಲನೇದಾಗಿ ರಥಸಪ್ತಮಿ ದಿನ ಮಾಡ್ತಾರೆ ನೋಡ್ರಿ.
ಒಂದ್ ಜೋಡ್ ತೆಗಿತೇನೆ ಅದ್ರ ಮ್ಯಾಗ.
ನೋಡ್ರಿ, ನಮ್ಮ ಆರುಷಿ ಬಂಗಾರ ರೆಡಿಯಾಗಿ ಬಂದು ಕುಂತದ. ಇನ್ನೇನು ಸ್ಟಾರ್ಟ್ ಮಾಡ್ಕೋತಾರ ಇನ್ನೆಲ್ಲ ಹಣ್ಣು ಎರೆಯೋದನ್ನ. ತುಂಬ ಕ್ಯೂಟಾಗಿ ಕಾಣಿಸ್ಲಿಕತ್ತಾಳ.
ತಗೊಳ್ರಿ.
ಚೆಲ್ ಬಿಡ್ರಿ, ಚೆಲ್ ಬಿಡ್ರಿ.
ಹಾ ಹಾ
ನೀ ಸರಿ ಸಾಕು.
ಆರುಷಿ, ಆರುಷಿ, ಎಲ್ಲ ಇದನ್ನ ಮಾಡಿ ಚಪ್ಪಲಿ ಹಿಡಿ.
ಹಸುವಾಗೈತೇನ ಅದಕ್ಕ? ಏ ಗುಂಡ,
ಅಲ್ವಾ? ಸರಿ ಸರಿ ತಲ ಈಗ ಕರೆಕ್ಟ್ ಕೂತಾವ. ಸರಿ ನೀನ.
ಬಾ, ಇರ್ಲಿ ಬಾ, ಫೋನ್ ಹಚ್ತೀನಿ ಬಾ.
ಹೀರೋಯಿನ್ ಏನಮ್ಮ? ಏ ಹೀರೋಯಿನ್,
ಆಶಿ.
ಏ ಗುಂಡಿ, ಏ ಗುಂಡು.
ಏ ಹೀರೋಯಿನ್, ಏ ಹೀರೋಯಿನ್, ಏ ಹೀರೋಯಿನ್, ಏ ಹೀರೋಯಿನ್, ಎಲ್ಲಿ ಏನ್ ಮಾಡತ್ತಾರಮ್ಮ ನಿಂಗ? ಆ?
ಏ, ಅವ್ರಿಗೆ ಹಾಜಿ ಬಿಡ್ರಿ.
ಚಾಕ್ಲೇಟ್ ಎಲ್ಲಿ ಐತ್ರಿ?
ಇಲ್ಲ.
ಆರುಷಿ, ಒಂದ್ ಫೋಟೋ ಹಾಕ್ರಿ. ಈ ಕಡೆ ಹೊಳ್ಬೇಕಲ್ಲ, ಬರೇ ಅದ್ರ ಕಡೆಯಿಂದ.
ಏ ಅರುಷಿ.
ಅವೆಲ್ಲ ಸಾಮಾನ್.
ಮುಂದ ಕಡೆ.
ಆರುಷಿ.
ಬಾರಿಕೆ ಹಾಕ್ಬೇಡ, ಬಿರುಕ್ಲೆ ಬೀಳ್ತಾವು.
ನೋಡ್ರಿ, ಆರುಷಿ ಬಂಗಾರಿಗೆ ಈಗ ಹಣ್ಣು ಎರೆದು ಆರತಿ ಬೆಳಗ್ಲಿಕತ್ತೀವಿ. ಹಾಗೆ ನಮ್ಮ ವೈನಿಯವರು ಸಹ ಆರತಿ ಬೆಳಗ್ಗೆ ಹಣ್ಣು ಎರೆದ್ರು. ಎಲ್ಲರೂ ಸಹ ಹಣ್ಣು ಎರಿಲಿಕತ್ತೀವಿ ನೋಡ್ರಿ ಆರುಷಿಗೆ.
ಏ.
ಬಿಡು ಬಿಡು.
ಆರುಷಿ.
ಏ ಬಂಗಾರ,
ಇಲ್ಲಿ.
ಈ ಚುಮ್ಮರಿ ತಿನ್ಸಿದ್ರೆ ಗೋಣೆ ಎತ್ತ ಇಲ್ಲ ಗೋಣೆ ಎತ್ತಲ್ರಿ.
ಹಾ.
ಒಂದೆರಡು, ಹಾ, ಒಂದೆರಡು ಇದನ್ನ ಹಾಕ್ರಿ ಬಾಯಾಗ, ಒಂದೆರಡು ಹಾಕ್ರಿ.
ನೋಡಿ, ಈಗ ನೋಡ್ತಾಳ ನೋಡ, ಈಗ ನೋಡ್ತಾಳ.
ಅರಸಿಗಿ. ಏ, ಅವ್ರ ಮೂರ್ ಮಂದಿ ಇದೇ ನೀ ಮಾಡ.
ಮೊದಲನೇ ವರ್ಷ ರಥಸಪ್ತಮಿ ದಿವಸ ಮಗುವಿಗೆ ಹಣ್ಣು ಎರಿತಾರೆ. ನಂತರ ವರ್ಷ ವರ್ಷ ಸಂಕ್ರಮಣ ದಿವಸ ಪಾಪುಗೆ ಹಣ್ಣು ಎರಿತಾರೆ ನೋಡ್ರಿ. ಅಂದ್ರೆ ಕರಿ ಹರಿಯೋದಂದ್ರೆ ಮಗುವಿನ ದೃಷ್ಟಿ ತೆಗೆಯೋದಂತ ಅರ್ಥ ನೋಡ್ರಿ.
ಬೇಡ, ಪೂರ ಇದನ್ನ ಒಂದ್ ಬ್ಯಾಗ್ ಒಂದಿಟ್ಟು ಹಾಕು, ಬ್ಯಾಗ್ ಒಂದು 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 ಚುಮ್ಮರಿ ಕಾಳ. ಹಾ, ಗುಡ್ ಗಾಯ್. ನೀ ನೋಡಿ ಕಡೆ.
ಅಲ್ಲಿ ನೋಡಲ್ಲ, ಅಕ್ಕ ಹಾಕತ್ತಾಳು.
ಸಾಕ ಸಾಕ.
Good girl. ಬಾ.
ಇಲ್ಲಿ ನೋಡಿ ಇಲ್ಲಿ. ನೀ ನಾಳೆ ಏನೋ ಮಾಡಿಸ್ತೀರಿ ಚುನ್ಮುರಿ ತಿನ್ನಿಸ್ತೀನಿ.
ಏನ್?
ಚುರುಮುರಿ ಬಾ ತಿನ್ಬೇಡಪಿ.
ನೀ ಈ ಕಡೆ ಬಂದ್ ಮಾಡ, ಆ ಕಡೆ ನೋಡಕತ್ತಾಳ.
ಏ.
ನೋಡ್ರಿ, ಎಲ್ಲರೂ ಹಣ್ಣು ಎರಿದ್ವಿ. ಈಗ ಅವ್ರ ಪಪ್ಪ ಮಮ್ಮಿ ಹಣ್ಣು ಎರಿಲಿಕತ್ತಾರು. ಬೆಳ್ಳಿ ಬಟ್ಲೊಳಗೆ ಎರಿಬೇಕು ನೋಡ್ರಿ. ಹಾಗೆ ಅವ್ರ ಅಜ್ಜಿ, ಅವ್ರ ಕಾಕ ಎಲ್ಲರೂ ಎರೆದ್ರು.
ಆರುಷಿ, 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 ಆರುಷಿ.
ತಡ್ ತಡ್ ತಡ್.
ನಗವಾತ ಹೆಂಗಿದು ನಾವು?
ಹಾ,
ಅವರಪ್ಪ ಅವರು.
ಈಗ ದೊಡ್ಡದು ಬಂದ್ಲಕ್ಕಿ ಕಾಲು ಮುಸಾತು ಈಗ.
ಆರುಷಿ.
ಈಗ ಅಲ್ಲಿ ಇದ್ದಿದ್ದು ಬ್ಯಾಸರ ಅದು ಆಕಿ.
ಬ್ಯಾ.
ಕಲೆ ಕಾಲು.
ಹಾಯ್.
ಹೋಗ್ರಪ್ಪಿ, ಹೋ ನಿಂದ್ರು ನೀನು ಅಲ್ಲಿ ಮುಂದೆ ನಿಂದ್ರು.
ಬಾ ಹೇಳ್ತೀನಿ.
ಹಾಗೆ ನೋಡ್ರಿ, ಎಲ್ಲರೂ ಗ್ರೂಪ್ ಫೋಟೋ ವಿಡಿಯೋಸ್ ಎಲ್ಲ ಹಾಕೊಂಡ್ರು ನೋಡ್ರಿ. pranavi, ಪ್ರಗತಿ, ನಮ್ಮ ಅಣ್ಣನ ಮಕ್ಕಳು ಅಷ್ಟರು ಆರುಷಿ ಜೊತೆ ನಿಂತು ಫೋಟೋ ಅದು ತೆಗೆಸ್ಕೊಳಿಕತ್ತಾರ ನೋಡ್ರಿ. ಹಾಗೆ ನೋಡ್ರಿ, ನಮ್ಮ ಸಚಿನ ಮಗ ಸಹ ಆರುಷಿಗೆ ಹಣ್ಣು ಎರ್ಲಿಕತ್ತಾನ. ಎಷ್ಟು ಖುಷಿ ಅನಿಸ್ತದೆ, ಎಷ್ಟು ಸಂಭ್ರಮದ ವಾತಾವರಣ ನೋಡ್ರಿ. ಹಾಗೆ ನೋಡ್ರಿ, ನಮ್ಮ ಫ್ಯಾಮ್ಲಿ ಎಲ್ಲ ಗ್ರೂಪ್ದವರು ಎಲ್ಲರೂ ನಿಂತ್ಕೇರಿ ಫೋಟೋ ತೆಗೆಸ್ಕೊಂಡಿವಿ. ಅತ್ತಿಯವರಾಯಿತು, ಅಲ್ಲಿ ಅಂತ ಎಲ್ಲ ನಮ್ಮ ವೈನಿದವರು, ಸಿಸ್ಟರ್ಸು ಎಲ್ಲರೂ ಸೇರಿ ಗ್ರೂಪ್ ಫೋಟೋಸ್ ಹಾಕೊಂಡ್ವಿ ನೋಡ್ರಿ. ಭಾಳ ಖುಷಿ ಅನ್ನಿಸ್ತು. ಈವ್ನಿಂಗ್ ಟೈಮ್ ಬಂದಿದ್ವಿ. ಈ ಸಮಯ 11 ಗಂಟೆ ಆಗೋದಕ್ಕೆ ಬಂತು ನೋಡ್ರಿ. ಅಂದ್ರೆ 10:30 10:45 ಗಂಟೆ ಆಗೋದಕ್ಕೆ ಬಂದಿದೆ. ತುಂಬ ಚೆನ್ನಾಗಿ ಮಾಡಿದರು ಫಂಕ್ಷನ. ಹಾಗೆ ನೋಡ್ರಿ, ಅವ್ರ ಕಾಕ ಅಲ್ಲಿಂದ ಅವ್ರ ಪಪ್ಪ ಅಲ್ಲಿಂದ ಅಜ್ಜಿ ಜೊತೆ ಮಮ್ಮಿ ಜೊತೆ ಆರುಷಿ ಫೋಟೋ ವೀಡಿಯೋಸ್ ಎಲ್ಲ ಹಾಕ್ಕೊಂಡು ತುಂಬ ಒಟ್ಟು ಅಳ್ಳಿಲ್ಲ ನೋಡ್ರಿ ಪಾಪು. ತುಂಬ ಚೆನ್ನಾಗಿ ಕುಂತು ಸೆಲೆಬ್ರೇಷನ್ ಮಾಡ್ಕೊಂಡ್ಲು.
ತಪ್ಪಗಮ್ಮ ಆಯ್ತು ಮುಖ.
ನದ್ರೇನ್ ಪಾಡಿ ಹಾಕು. ಮುಗೀತು ಬತ್ತು.
ನೋಡ್ರಿ, ಇವತ್ತು ರಥಸಪ್ತಮಿ ಯಾವ ಥರ ಸೆಲೆಬ್ರೇಷನ್ ಮಾಡಿದರು ಅಂತ ನೀವು ನೋಡಿದ್ರಲ್ಲ. ಹಾಗೆ ನೋಡ್ರಿ, ಅವ್ರ ಅಜ್ಜಿ, ಅವ್ರ ಕಾಕ, ಅವ್ರ ಪಪ್ಪ, ಮಮ್ಮಿ ತುಂಬ ಅದ್ಭುತವಾಗಿ ಅರೇಂಜ್ಮೆಂಟ್ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ನೋಡ್ರಿ, ನಮಗೆಲ್ಲ ಅಡುಗೆ ಮಾಡಿಸಿದ್ರು, ಊಟ ಮಾಡಿದ್ವಿ. ಮಾಡ್ಲಿಕ್ಕತ್ತೀವಿ, ಇನ್ನೂ ಊಟ ಮಾಡ್ಲಿಕ್ಕತ್ತೀವಿ, ಎಲ್ಲರೂ ಸೇರಿ ಊಟ ಮಾಡತ್ತೀವಿ. ಇನ್ನೇನು ನಮ್ಮ ಮನೆಗೆ ಹೋಗ್ತೀವಿ, ಯಾಕಂತಂದ್ರೆ ನಾಳೆ ಎಲ್ಲ ಸ್ಕೂಲ್ ಐತಲ್ಲ, ವೈನಿಯರ್ದದು ನಮ್ಮ ಮಕ್ಳದ್ದು ಸ್ಕೂಲ್ ಐತಿ, ಹೀಗಾಗಿ ಹೊರಡ್ತೀವಿ ಅಂತಂದ್ವಿ.
ಏನಪ್ಪ ಏನ್ ಅನ್ನ ಮಾಡ್ತಿದ್ವಿ. ಅದನ್ನ ಒಂದ್ ಸ್ವಲ್ಪ ನಡಿ ಅನಾಥತಿ ನಡಿ. ಮತ್ತ ಅದು ಕಾಳು ದಿನ್ಸದ್ದೆಲ್ಲ ರೀ, ಒಂದ್ ಹೊತ್ತು ಗಂಜಿ ಹಾಕಿ.
ನೋಡ್ರಿ, ನಮ್ಮ ಮಗಳು ಅತ್ತೆಯವರು ಅಡುಗೆ ತುಂಬ ಚೆನ್ನಾಗಿ ಮಾಡಿದರು, ಊಟ ಮಾಡಿದ್ವಿ. ಈಗ ಹಾಗೆ ಮನೆಗೆ ಬಂದವ್ರಿಗೆ ಹಾಗೆ ಕಳಿಸ್ಬಾರ್ದು ಅಂಥೇಳಿ ಅರ್ಶಿನ ಕುಂಕುಮ ಕೊಟ್ಟು ಬ್ಲೌಸ್ ಪೀಸ್ ಅದು ಕೊಟ್ಟರು ನೋಡ್ರಿ. ಹಾಗೆ ಭಾಳ ಖುಷಿ ಅನ್ನಿಸ್ತು ಇವತ್ತು ರಥಸಪ್ತಮಿ ದಿವಸ ನಮ್ಮ ಮೊಮ್ಮಗಳಿಗೆ ಈ ಥರ ಮಾಡಿರ್ತಕ್ಕಂಥ ಒಂದು ಸಣ್ಣದಾದ ಒಂದು ಹಣ್ಣು ಎರೆಯೋ ಕಾರ್ಯಕ್ರಮ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ಆದಷ್ಟು ಎಲ್ಲ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. Once again wish you happy Rathasaptami day. ನೋಡಿರಿ, ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ. ನೀವು ಈ ಉತ್ತರ ಕರ್ನಾಟಕದ ಕನ್ನಡತಿಗೆ ಸಪೋರ್ಟ್ ಮಾಡ್ತೀರಿ ಅಂದ್ಕೊಂಡಿನಿ. ಸಪೋರ್ಟ್ ಮಾಡ್ತಾ ಬಂದಿರಿ, ಇನ್ನೂ ಜಾಸ್ತಿ ವ್ಯೂಸ್ ಬರಲಿ. ನೀವು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಎಂಡ್ದವ್ರಿಗೂ ನೋಡ್ತಾ ಹೋಗ್ರಿ. ಇನ್ನೂ ಇಂಟ್ರೆಸ್ಟ್ ಇರುವಂಥ ಚಲೋ ಚಲೋ ಕಂಟೆಂಟ್ ಇರುವಂಥ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ನೋಡಿರಿ, ಒಂದಿಷ್ಟು ಕ್ವಾಲಿಟಿ ಕ್ವಾಂಟಿಟಿ ಇರುವಂಥ ವಿಡಿಯೋ ಜೊತೆ ನೆಕ್ಸ್ಟ್ ಟೈಮ್ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.